ಕೋಲ ಕೊಲೆನ್ನಿ ಕೋಲ ಕೊಲೆನ್ನಿ ಲಕ್ಷ್ಮೀ ಲೋಲ ನಿಂತಾನೆ ಕೋಲೆನ್ನಿ, ಲಕ್ಷ್ಮೀ ಲೋಲ ನಿಂತಾನೆ ಕೋಲೆನ್ನಿ. ಕೋಲ ಕೋಲೆನ್ನಿ ಕೋಲ ಕೋಲೆನ್ನಿ ಲಕ್ಷ್ಮೀ ಲೋಲ ನಿಂತಾನೆ ಕೋಲೆನ್ನಿ, ಲಕ್ಷ್ಮೀ ಲೋಲ ನಿಂತಾನೆ ಕೋಲೆನ್ನಿ. ಅಚ್ಚ ಮುತ್ತಿನ ಸರಗಳನಿಟ್ಟು ಕೃಷ್ಣ ಮಚ್ಚ ರೂಪದಿ ನಿಂತ ಕೋಲೆನ್ನಿ, ಮಚ್ಚ ರೂಪದಿ ನಿಂತ ಕೋಲೆನ್ನಿ, ಮಚ್ಚ ರೂಪದಿ ನಿಂತ ಕೋಲೆನ್ನಿ. ಹೇಮರತ್ನದ ಆಭರಣಗಳಿಟ್ಟು ಕೂರ್ಮ ರೂಪದಿ ನಿಂತ ಕೋಲೆನ್ನಿ, ಕೂರ್ಮ ರೂಪದಿ ನಿಂತ ಕೋಲೆನ್ನಿ, ಕೃಷ್ಣ ಕೂರ್ಮ ರೂಪದಿ ನಿಂತ ಕೋಲೆನ್ನಿ. ಸರಸ ಮುತ್ತಿನ ವಸ್ತ್ರಗಳಿಟ್ಟು ವರಾಹ ರೂಪದಿ ನಿಂತ ಕೋಲೆನ್ನಿ, ವರಾಹ ರೂಪದಿ ನಿಂತ ಕೋಲೆನ್ನಿ, ಕೃಷ್ಣ ವರಾಹ ರೂಪದಿ ನಿಂತ ಕೋಲೆನ್ನಿ. ಪ್ರೇಮದಿ ರತ್ನದ ವಸ್ತ್ರಗಳಿಟ್ಟು ನರಸಿಂಹ ರೂಪದಿ ಬಂದ ಕೋಲೆನ್ನಿ, ಕೃಷ್ಣ ನರಸಿಂಹ ರೂಪದಿ ಬಂದ, ನರಸಿಂಹ ರೂಪದಿ ಬಂದ ಕೋಲೆನ್ನಿ, ನರಸಿಂಹ ರೂಪದಿ ಬಂದ ಕೋಲೆನ್ನಿ. ಕೋಲ ಕೋಲೆನ್ನಿ ಕೋಲ ಕೋಲೆನ್ನಿ ಲಕ್ಷ್ಮೀ ಲೋಲ ನಿಂತಾನೆ ಕೋಲೆನ್ನಿ, ಲಕ್ಷ್ಮೀ ಲೋಲ ನಿಂತಾನೆ ಕೋಲೆನ್ನಿ. ಶೀಘ್ರದಿ ರತ್ನದ ವಸ್ತ್ರಗಳಿಟ್ಟು ವಾಮನ ರೂಪದಿ ನಿಂತ ಕೋಲೆನ್ನಿ, ಕೃಷ್ಣ ವಾಮನ ರೂಪದಿ ನಿಂತ ಕೋಲೆನ್ನಿ, ವಾಮನ ರೂಪದಿ ನಿಂತ ಕೋಲೆನ್ನಿ. ಭರದ ಮುತ್ತಿನ ಸರಗಳನಿಟ್ಟು ಭಾರ್ಗವ ರೂಪದಿ ನಿಂತ ಕೋಲೆನ್ನಿ, ಕೃಷ್ಣ ಭಾರ್ಗವ ರೂಪದಿ ನಿಂತ, ಭಾರ್ಗವ ರೂಪದಿ ನಿಂತ ಕೋಲೆನ್ನಿ, ಭಾರ್ಗವ ರೂಪದಿ ನಿಂತ ಕೋಲೆನ್ನಿ. ನೂತನ ಮುತ್ತಿನ ಸರಗಳನಿಟ್ಟು ಸೀತಾರಾಮನು ನಿಂತ ಕೋಲೆನ್ನಿ, ಸೀತಾರಾಮನು ನಿಂತ ಕೋಲೆನ್ನಿ, ಕೃಷ್ಣ ಸೀತಾರಾಮನು ನಿಂತ ಕೋಲೆನ್ನಿ. ತಿದ್ದಿದ ರತ್ನದ ವಸ್ತ್ರಗಳಿಟ್ಟು ಮುದ್ದು ರೂಪದಿ ನಿಂತ ಕೋಲೆನ್ನಿ, ಕೃಷ್ಣ ಮುದ್ದು ರೂಪದಿ ನಿಂತ ಕೋಲೆನ್ನಿ, ಮುದ್ದು ರೂಪದಿ ನಿಂತ ಕೋಲೆನ್ನಿ. ಬದ್ಧವಾದ ಮಣಿಗಳನಿಟ್ಟು ಬುದ್ಧ ರೂಪದಿ ನಿಂತ ಕೋಲೆನ್ನಿ, ಕೃಷ್ಣ ಬುದ್ಧ ರೂಪದಿ ನಿಂತ ಕೋಲೆನ್ನಿ, ಬುದ್ಧ ರೂಪದಿ ನಿಂತ ಕೋಲೆನ್ನಿ. ಹಲವು ರತ್ನದ ವಸ್ತ್ರಗಳಿಟ್ಟು ಚಲ್ವ ಕಲ್ಕಿ ನಿಂತ ಕೋಲೆನ್ನಿ, ಕೃಷ್ಣ ಚಲ್ವ ಕಲ್ಕಿ ನಿಂತ ಕೋಲೆನ್ನಿ, ಚಲ್ವ ಕಲ್ಕಿ ನಿಂತ ಕೋಲೆನ್ನಿ. ಚಲ್ವ ರಾಮೇಶ ವಸ್ತ್ರಗಳಿಟ್ಟು ಸುಲಭ ಮೂರುತಿ ನಿಂತ ಕೋಲೆನ್ನಿ, ನಮ್ಮ ಸುಲಭ ಮೂರುತಿ ಕೋಲೆನ್ನಿ, ಸುಲಭ ಮೂರುತಿ ಕೋಲೆನ್ನಿ, ಸುಲಭ ಮೂರುತಿ ಕೋಲೆನ್ನಿ, ನಮ್ಮ ಸುಲಭ ಮೂರುತಿ ಕೋಲೆನ್ನಿ, ನಮ್ಮ ಸುಲಭ ಮೂರುತಿ ಕೋಲೆನ್ನಿ. ಹರೇ ಶ್ರೀನಿವಾಸ.